ಕೃಷ್ಣಶಾಸ್ತ್ರಿಗಳು ನಮ್ಮ ಕನ್ನಡ ನಾಡಿನಲ್ಲಿ ಇದ್ದಂಥ ದೊಡ್ಡ ಸಾಹಿತಿಗಳ ವರ್ಗದಲ್ಲಿ ಒಂದು ರತ್ನ ಅಂತ ಹೇಳಬಹುದು. ಬಹಳ ದೊಡ್ಡ ವ್ಯಕ್ತಿ ಅವರು. ಅವರು ಕನ್ನಡ ಸಾಹಿತ್ಯಕ್ಕೆ ನಮಗೆ ಕೊಟ್ಟಿರುವಂಥ ಕೊಡುಗೆ, ಅವರ ಸಂಸ್ಕೃತದಲ್ಲಿ ಅವರಿಗಿದ್ದಂಥ ವಿದ್ವತ್ತು, ಅವರಿಂದ ಪಾಠವನ್ನು ಕಲಿತಂಥ, ಅವರಿಂದ ವಿದ್ಯೆಯನ್ನು ಕಲಿತಂಥ ಜನ ಎಷ್ಟು ಮೇಲಕ್ಕೆ ಬಂದರು ಅನ್ನೋದನ್ನು ನಾವು ನಿಜವಾಗಲೂ ಮರೀಬಾರದು. ಬಹುಶಃ ಈ ಸಾಕ್ಷಿ ಚಿತ್ರ ತರುಣ ಪೀಳಿಗೆಗೆ ಕೃಷ್ಣಶಾಸ್ತ್ರಿಗಳ ಮಹಿಮೆ ಬಗ್ಗೆ ಒಳ್ಳೆಯ ಪರಿಚಯವನ್ನು ಮಾಡಿಕೊಡುತ್ತೆ. ಅದಾದ ಮೇಲೆ ಅವರು ಕೃಷ್ಣಶಾಸ್ತ್ರಿಗಳು ಬರೆದಿರುವಂಥ ಅನೇಕ ಗ್ರಂಥಗಳನ್ನು ಓದಬೇಕು. ನನಗಿವಾಗ ಅರವತ್ತೆಂಟು ವರ್ಷ. ನನಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವರ ಸಾಹಿತ್ಯ ನನ್ನ ಮೇಲೆ ತುಂಬ ಪ್ರಭಾವ ಬೀರಿದೆ ಅಂದರೆ ಇದರಲ್ಲಿ ಅತ್ಯುಕ್ತಿ ಇಲ್ಲ. ನಾನು ಕುಮಾರವ್ಯಾಸ ಭಾರತವನ್ನು ವ್ಯಾಖ್ಯಾನ ಮಾಡೋದಕ್ಕೆ ಶುರು ಮಾಡಿದೆ. ಆಗ ಕೃಷ್ಣಶಾಸ್ತ್ರಿಗಳ ವಚನ ಭಾರತ, ಮೂಲ ಭಾರತವನ್ನು ಅವರು ಸಂಗ್ರಹ ಮಾಡಿ ಬರೆದಿದ್ದು ನಾನು ಓದಿದೆ. ಅದನ್ನು ರಾತ್ರಿ ಹಗಲು ಕೂತ್ಕೊಂಡು ಸುಮಾರು ಒಂದು ಹತ್ತು ಹನ್ನೆರಡು ಸಲವಾದರೂ ಓದಿರಬೇಕು. ಮೂಲ ಭಾರತವನ್ನು ಓದಿದ ಮೇಲೆ ಅದನ್ನು ಓದಿದಾಗ ನನಗೆ ಅವರ ಅಗಾಧ ಶಕ್ತಿ, ಅವರಿಗಿದ್ದಂಥ ಪಾಂಡಿತ್ಯ ಸಂಸ್ಕೃತದಲ್ಲಿ ಕನ್ನಡದಲ್ಲಿ ನೋಡಿ ನಿಜವಾಗಲೂ ಮೂಕನಾಗ್ಬಿಟ್ಟೆ.
ವಚನ ಭಾರತವನ್ನು ಸೃಷ್ಟಿಸಿದ ಮಹಾನ್ ಸಾಹಿತಿ ಶ್ರೀ ಎ ಆರ್ ಕೃಷ್ಣಶಾಸ್ತ್ರಿಗಳು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಹುಟ್ಟಿ ಸಾವಿರದ ಒಂಬೈನೂರ ಅರವತ್ತೆಂಟರವರೆಗೆ ಜೀವಿಸಿದ್ದರು. ವಚನ ಭಾರತವನ್ನಲ್ಲದೆ ಇವರು ಪ್ರಕಟಿಸುತ್ತಿದ್ದ ಪ್ರಬುದ್ಧ ಕರ್ನಾಟಕ ತ್ರೈಮಾಸಿಕ ಪತ್ರಿಕೆಯಲ್ಲಿ ಶ್ರೀಪತಿ ಮತ್ತು ಇನ್ನಿತರ ಹೆಸರುಗಳೊಂದಿಗೆ ಅನೇಕ ಸಣ್ಣ ಕಥೆಗಳನ್ನೂ ಬರೆದಿದ್ದಾರೆ.
ಆ ಕಾಲದಲ್ಲಿ ಬರೆಯೋರು ಭಾಳ ಕಮ್ಮಿ ಇದ್ದರು. ಕೃಷ್ಣಶಾಸ್ತ್ರಿಯವರು ಯಾರ್ಯಾರಿಗೆ ಎಲ್ಲೆಲ್ಲಿ ಏನು ಪಾಂಡಿತ್ಯ ಇದೆಯೋ ಆ ಪಾಂಡಿತ್ಯ ಇರೋರ್ನೆಲ್ಲ ಹುಡುಕಿ ಅವ್ರ ಕೈ ಲೇಖನ ಬರೆಸಿ ಎಲ್ಲ ಮಡಿ ಮಾಡ್ತಿದ್ರು. ಇವುಗಳ ಮಧ್ಯ ಒಂದು ಸಣ್ಣ ಕಥೆ ಇರ್ತಾಯಿತ್ತು. ಈಗ ಕತೆ ಬೇಕು ಅಂದರೆ ಬೇಕಾದಷ್ಟು ಕತೆಗಳು ಬಂದು ಬೀಳುತ್ತೆ ನಮ್ಮ ಹತ್ರ. ಆದರೆ ಆ ಕಾಲದಲ್ಲಿ ಒಂದು ಕತೆ ಬರೆಯೋರೇ ಗತಿ ಇರ್ತಿರ್ಲಿಲ್ಲ, ಹಾಗಿರ್ತಿತ್ತಂತೆ ಅವಾಗ. ಆ ಕತೆ ಅಭಾವ ಆದಾಗ ಕೃಷ್ಣಶಾಸ್ತ್ರಿಗಳು ತಾವೇ ಕುರಿತು ಒಂದು ಕತೆ ಬರೆಯೋರು. ಆವಾಗ ತಾವೇ ಸಂಪಾದಕರಾಗಿ ಆ ಕಥೆ ಬರೆದಾಗ ಜನಗಳು ಏನು ಅನ್ಕೋತಾರೆ, ಸಂಪಾದಕರಾಗಿ ಅವರೇ ಕತೆ ಬರೆದ್ಬಿಟ್ರು ಅಂತ ಅನ್ಕೋತಾರಲ್ವ. ಅದಕ್ಕೋಸ್ಕರ ತಮ್ಮ ತಮ್ಮ ಬೇರೆ ಬೇರೆ ಹೆಸರಿಗೆ ಹಾಕ್ಕೊಂಡು ಅದನ್ನು ಕಥೆ ಬರೀತಾಯಿದ್ರು.
ಇಂತಹ ಸಾಹಿತ್ಯವನ್ನು ಬರೆಯುವಂಥವ್ರ ವ್ಯಕ್ತಿ ಹೇಗಿರಬೇಕು ಅನ್ನೋದು ಒಂದು ಕುತೂಹಲ ಮನಸ್ಸಿನಲ್ಲಿ. ಯಾಕಂದರೆ ಮನುಷ್ಯ ಸಾಹಿತಿ ಆಗುವಂಥವನು ತನ್ನ ಚಾರಿತ್ರ್ಯವನ್ನು ಹೇಗಿಟ್ಕೊಂಡಿರ್ತಾನೆ, ತನ್ನ ನಡವಳಿಕೆ ಹೇಗಿರುತ್ತೆ ಅನ್ನೋದ್ರ ಮೇಲೆ ಸಾಹಿತ್ಯ ಅವಲಂಬಿಸಿರುತ್ತೆ. ಮನುಷ್ಯ ಶುಚಿಯಾಗಿದ್ದರೆ ಸಾಹಿತ್ಯವೂ ಶುಚಿಯಾಗಿರುತ್ತೆ. ಇದು ವಿಶ್ವವಿದಿತ, ಇದು ಎಲ್ಲ ಕಡೆಯಲ್ಲೂ ಹಾಗೆ.
ಅವರು ಏನೇ ಬರಿಬೇಕಾದ್ರೂ ಅವ್ರ ತಂದೆದು ಫೋಟೋ ಎದುರುಗಡೆ ಇಟ್ಕೊಂಡು ಅದನ್ನೇ ತಂದೆ ಅಂತಲೂ ಒಂದು ಗೌರವದಿಂದ ಭಾವಿಸ್ತಿದ್ರು, ಗುರು ಅಂತಲೂ ಒಂದು ರೀತಿಯಲ್ಲಿ ಭಾವಿಸ್ತಿದ್ರು. ಅವ್ರ ತಂದೆ ಮುಂದೆ ಕೂತ್ಕೊಂಡೇ ಅವ್ರದ್ದೆಲ್ಲ ವರ್ಕ್ಸು ಬರ್ತಿರೋದು. ಅವ್ರ ತಂದೆ ಹೇಳ್ತಿದ್ರಂತೆ, ನಾನು ಪಾಠಶಾಲೆಗೆ ಹೋಗಿ ಬರೋದ್ರೊಳಗೆ ನಿಂಗೆ ಐದು ಅಕ್ಷರ ತಿದ್ದಾಕ ಕೊಟ್ಬಿಟ್ಟು ಹೋಗಿರ್ತೀನಿ, ನೀ ಬರೋದ್ರಲ್ಲಿ ಅದಕ್ಕೆ ನಿಂಗೆ ಐದು ಕಾಸು ಕೊಡ್ತೀನಿ ಅಂತ ಹೇಳಿದ್ರಂತೆ. ಮಕ್ಳಿಗೆ ತಿದ್ದಾಕ ಕೊಡ್ಬೇಕಾದ್ರೆ ಇವತ್ತು ಇನ್ನೂರು ಪೇಜಿನ ಪುಸ್ತಕದಲ್ಲಿ ಹತ್ತು ಅಕ್ಷರ ತಿದ್ದಾಕ ಕೊಟ್ಟಿರ್ತಾರೆ ಅಷ್ಟೇ. ಆದರೆ ಅವ್ರಿಗಾಗಿರಲಿಲ್ಲ, ಸ್ಲೇಟ್ ಇರಲಿಲ್ಲ, ಬಳಪ ಇರಲಿಲ್ಲ, ಏನೂ ಇಲ್ಲ. ಮನೆಯಲ್ಲಿ ಒಂದು ಮರಳು ಇಷ್ಟಗಳ ಅದನ್ನು ಹರಡಿಬಿಟ್ಟು ಬೆಟ್ಟಿನಲ್ಲಿ ಅದನ್ನು ತಿದ್ದಬೇಕಾಗಿತ್ತು ಅಕ್ಷರಗಳನ್ನು. ಹೀಗೆಲ್ಲ ಅವ್ರಿಗೆ ಹುರಿದುಂಬಿಸಿ ಅವರು ದಿವಸಕ್ಕೆ ಐದು ಅಕ್ಷರ ಕಲಿಯೋ ಹಾಗೆ ಅವ್ರಿಗೆ ಒಂದು ಆಸಕ್ತಿ ಹುಟ್ಟಿಸಿ ಅಕ್ಷರಾಭ್ಯಾಸ ಮಾಡಿಸಿದ್ರು ಅವ್ರ ತಂದೆ.
ಕೃಷ್ಣಶಾಸ್ತ್ರಿಗಳು ವಚನ ಭಾರತವನ್ನು ಆದಷ್ಟು ಚೆನ್ನಾಗಿ ಸಂಗ್ರಹ ಮಾಡಿದವರು ಇದುವರೆಗೂ ಯಾರೂ ಇಲ್ಲ ಅಂದರೆ ಯಾರಿಗೂ ನಾನು ಅಪಚಾರ ಮಾಡಿದಾಗ ಆಗೋದಿಲ್ಲ. ಬಹಳ ದೊಡ್ಡ ಕತೆ ಮೂಲ ಭಾರತ. ಅದರಲ್ಲಿ ಪ್ರಕ್ಷಿಪ್ತ ತುಂಬ ಇದೆ, ಬೇಡವಾದ್ದು ಬಹಳ ಇದೆ, ಪುನರುಕ್ತಿ ತುಂಬ ಇದೆ. ಅದೆಲ್ಲವನ್ನು ತೊಡೆದು ಹಾಕಿ ಆ ಭಾರತವನ್ನು ಬಹಳ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ಮೂಲ ಭಾರತವನ್ನು ಓದೋಕೆ ನಮ್ಮ ಹುಡುಗರಿಗೆ ಆಗೋದಿಲ್ಲ, ಯಾರಿಗೂ ಇವಾಗ ಕಷ್ಟ. ಆದರೆ ಇವರ ವಚನ ಭಾರತವನ್ನು ಓದಿದರೆ ಸಾಕು ಅಂತ ನಾನು ಹೇಳ್ತೀನಿ. ಈ ಯಂಗರ್ ಜನ್ರೇಷನ್ ಏನು ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆ ಅನೇಕರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಅದನ್ನು ಓದಬೇಕು ಅಂತ ಖಂಡಿತ ಹೇಳ್ತೇನೆ. ಬಂಕಿಂ ಚಂದ್ರ ಚಟರ್ಜಿಯವರ ಅನೇಕ ಕೃತಿಗಳನ್ನು ಕೃಷ್ಣಶಾಸ್ತ್ರಿಗಳು ನಮ್ಮ ಕನ್ನಡಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದೆರಡನ್ನ ಹೆಸರಿಸಬೇಕಾದ್ರೆ ಕರಿನೀರು, ಆನಂದಮಠ ಇವೆಲ್ಲ ಓದಿದಾಗ ನಮಗೆ ಬಂಗಾಳಿ ಒಳಗೆ ಬಂಕಿಂ ಚಂದ್ರ ಒರಿಜಿನಲ್ ಆಗಿ ಹೇಗೆ ಬರೆದಿದ್ರೋ ಅದನ್ನು ಓದಿದ ಆ ಜನ ಹೇಗೆ ಓದಿದಾಗ ರೋಮಾಂಚವಾಗ್ತಾ ಇತ್ತು, ಕನ್ನಡದಲ್ಲಿ ಓದಿದಾಗ ನಮಗೆ ರೋಮಾಂಚವಾಗ್ತಾ ಇತ್ತು, ಹಾಗೆ ಬರೆದಿದ್ದಾರೆ. ಕಷ್ಟ ಅನುವಾದ. ನನಗೆ ಸ್ವಲ್ಪ ಅನುಭವದಿಂದ ಹೇಳ್ತಾ ಇದ್ದೀನಿ. ತಮಿಳಿಂದ, ಹಿಂದಿಯಿಂದ, ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದ ಮಾಡಿ ಅನುವಾದ ಮಾಡೋರಿಗೆ ಆ ಕಷ್ಟ ಗೊತ್ತು. ಆದರೆ ಕೃಷ್ಣಶಾಸ್ತ್ರಿಗಳನ್ನು ಅನುವಾದ ಕಲೆಯಲ್ಲಿ ಅವರನ್ನು ಸಿದ್ದವನಹಳ್ಳಿ ಕೃಷ್ಣ ಶರ್ಮರನ್ನ ಗುರುಗಳು ಅಂತ ಹೇಳ್ಬೋದು. ಅನೇಕ ಕೃತಿಗಳನ್ನು ಅನುವಾದ ಮಾಡಿದ್ದಾರೆ.
ಸ್ವತಃ ತಾವು ಬರಹಗಾರರಾಗದೆ ಹೋದರೆ ಅನುವಾದ ಮಾಡೋಕ್ಕಾಗೋದಿಲ್ಲ. ಸೊ ಕೃಷ್ಣಶಾಸ್ತ್ರಿಯವರಲ್ಲಿ ಆ ಸಂಗಮ ಇತ್ತು. ತಾವೂ ಅದ್ಭುತವಾದಂತಹ ಸಾಹಿತಿ ಸಾಹಿತಿಗಳು, ಇನ್ನೊಬ್ಬ ಒಳ್ಳೆ ದೊಡ್ಡ ಸಾಹಿತಿಯನ್ನು ತರೋದು ಕೂಡ ಅವರಿಗೆ ಸಾಮರ್ಥ್ಯ ಇತ್ತು. ಹಾಗೆ ಅವರ ಪಾಂಡಿತ್ಯ, ಅವರ ವಿದ್ವತ್ತು, ಅವರ ಪ್ರತಿಭೆ ತುಂಬ ಚೆನ್ನಾಗಿತ್ತು. ಮತ್ತೊಂದು ನಮ್ಮ ಮೇಲೆಲ್ಲ ಬಹಳ ಪ್ರಭಾವ ಬೀರಿದ್ದು ಕಥಾಮೃತ. ಆ ಹಿಂದಿನ ಕಾಲದ ಕಥೆಗಳನ್ನು ಬಹಳ ಚೆನ್ನಾಗಿ ಬರೀತಾರೆ ಕೃಷ್ಣಶಾಸ್ತ್ರಿಗಳು. ತಾವೇ ಬರೆದಂತಹ ಸಣ್ಣ ಕಥೆಗಳು ತುಂಬ ಚೆನ್ನಾಗಿದೆ. ಆದರೆ ಕಥಾಮೃತವನ್ನು ಮೂಲ ಸಂಸ್ಕೃತದಿಂದ ಅನೇಕವನ್ನು ತಗೊಂಡು ಅನು ಅನುವಾದವನ್ನು ಮಾಡಿ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಶಾನುಭೋಗನ ಪಾತ್ರ ತುಂಬ ಸೂಕ್ಷ್ಮವಾದ್ದು. ಸರ್ಕಾರ ಕೆಲವು ನಿಯಮ ಇಟ್ಟಿರುತ್ತೆ, ಅದನ್ನು ಪಾಲನೆ ಮಾಡಲೇಬೇಕು. ಇಲ್ಲದೆ ಹೋದರೆ ಸರ್ಕಾರ ಅವನ ತೊಂದರೆಗೆ ಒಳಪಡಿಸುತ್ತೆ. ಆದರೆ ಸರ್ಕಾರ ಮಾಡಿದ ರೂಲ್ಸು, ರೆಗ್ಯುಲೇಷನ್ಸು, ನಿಯಮ ಎಲ್ಲ ಹಳ್ಳಿ ಜನಕ್ಕೆ ಹೊಂದ್ಕೊಳ್ಳೋದಿಲ್ಲ. ಹಳ್ಳಿ ಜನರ ಹತ್ರ ಇವರು ಹೇಗೆ ಬೇಕಾಗತ್ತೆ. ಆದ್ದರಿಂದ ಶಾನುಭೋಗರು ನಿಯಮನ ಹೇಗೆ ತರಬೇಕು ಅನ್ನುವಾಗ ಹಳ್ಳಿ ಜನರು ವಿರೋಧ ಆಗ್ತಾರೆ. ಆದರೆ ಶಾನುಭೋಗ ಹಳ್ಳಿ ಜನರನ್ನು ಕಾಪಾಡಬೇಕು ಅನ್ನೋದು ಬಹಳ ಮುಖ್ಯವಾದ ವಿಷಯ. ಯಾಕೆಂದರೆ ಅವ್ರಿಗೆ ಒಳ್ಳೇದು ಮಾಡಿದರೆ ಅವನು ಬದುಕ್ತಾನೆ ಅಂತ. ಆದರೆ ಹಳ್ಳಿ ಜನರು ಅವನ ಮೇಲೆ ರೇಗ್ತಾರೆ, ಸಿಟ್ಟು ಮಾಡ್ಕೋತಾರೆ, ಒಂದೊಂದು ಸಲ ಹೊಡೆಯೋಕ್ಕೂ ಬಂದ್ಬಿಡ್ತಾರೆ ಈ ಕಥೆಯಲ್ಲಿ ಬಂದ ಹಾಗೆ.
ಏನ್ ವೆಂಕಣ್ಣ, ಈ ಸಾನ್ಬೋಗನ್ ಸಾನ್ಬೋಕೆ ದಿನ ದಿನ ವಿಪರೀತ ಕಿತ್ಕೊಂಡೋಗೈತೆ. ನೀನ್ ನೋಡಿದ್ರೆ ಬೀಡಿ ಸಹಿತ ಕುಂತಿದೀಯ.
ಇದೇನ್ ಹೊಸ ವಿಚಾರನ? ಅವನ್ ಯಾವಾಗ್ಲೂ ಸರ್ಕಾರದ ಕಡೆನೆ, ಅದಕ್ಕೆ ಯಾಕೆ ಸೊಪ್ಪು ಹಾಕ್ಬೇಕು ಬಿಡು.
ಏ, ನಾವೇನೋ ಉದಾಸೀನ ಮಾಡ್ಬೋದು, ಅವನ್ ಅದನ್ನೇ ಹಿಡ್ಕೊಂಡು ದಂಡದ ಮೇಲೆ ದಂಡ ಅಂತ ಸರ್ಕಾರಕ್ಕೆ ಬರೀತಾನೆ. ಕಡೆಗವರು ಪೊಲೀಸು ಕೋರ್ಟು ಅಂತ ನಮ್ಮ ಮನೆ ಮಠನೆಲ್ಲ ಜಪ್ತಿ ಮಾಡಿಸ್ಬಿಡ್ತಾರೆ. ನಾವು ನೋಡ್ ನೋಡ್ತಿದ್ದಂಗೆ ಒಂದ್ ದಿವ್ಸ ಬೀದಿ ಬೀಳ್ಬೇಕಾಯ್ತದೆ ಅಷ್ಟೇ.
ನಮ್ ಜಮೀನಲ್ಲಿ ನಾವು ಬೆಳ್ದಿದ್ದನ್ನ ನಾವು ಮರಕ್ಕೆ ತಿರುಗಿ ಕೊಡ್ಬೇಕಂತಾನಲ್ಲ. ದೇವ್ರು ಕೊಟ್ಟ ಮಳೆಯಿಂದ ಭೂಮಿ ತಾಯಿ ಒಡ್ಲಲ್ಲಿ ನಾವು ಬೆಳ್ದಿದ್ದನ್ನ ನಾವು ಪೇಟೆಗೆ ಹಾಕಿದ್ರೆ ಇವನ್ಗೇನ್ ಹೊಟ್ಟೆವ್ರಿ? ತೆರಿಗೆ ಕೊಡ್ದಿದ್ರೆ ರಸ್ತೆ ಕೆರೆ ಕಟ್ಟೆ ಎಲ್ಲ ಹೆಂಗಾಯ್ತು ಅಂತಾನೆ. ಏನೋ ಇವನೇ ಊರು ಸಾಬ್ರಿ ತಗೊಂಡಂಗೆ.
ಏ, ಅದೆಲ್ಲ ಸರ್ಕಾರದ ಗೌಜು. ಬಂದ ಇವನ್ ತೋಟ ನಾಯಕ. ನಾವು ರಾಜಾನ್ ರಾಜ್ ಕಾಲದಿಂದನೂ ಒಂದ್ ಪೈಸಾನು ಸುಂಕ ಕಟ್ತೋರಲ್ಲ. ಬಂದ ತೋಟ ನಾಯಕ ನಮ್ಮನ್ನ ಆಳಕ್ಕೆ. ಇದಕ್ಕೇನ್ರ ಉಪಾಯ ಮಾಡ್ಬೇಕಣ್ಣ.
ನಾಳೆ ಗೌಡ್ರ ಹತ್ರನೇ ಹೋಗೋಣ, ಇದಕ್ಕೇನಾದ್ರು ಒಂದು ಇತ್ಯರ್ಥ ಮಾಡ್ಬಿಡೋಣ. ಇದನ್ನ ಇವಾಗ್ಲೇ ಚೂಟಾಗ್ದಿದ್ರೆ ನಾಳೆ ಬೆಳೆದು ಮರವಾಗಿ ನಮ್ಮನ್ನೆಲ್ಲ ಕೌಚ್ಕೊಂಡ್ಬಿಡ್ತದೆ. ಅದಕ್ಕೆ ನಾಳೆ ಒತ್ತಾರೆ ಗೌಡ್ರ ಮನೆ ಹತ್ರ ಬಂದ್ಬಿಡು, ನಾವು ಮಾತಾಡವ.
ಹಾ, ಬರ್ತೀನಿ ಕಣ.
ಸುಬಾ ಸುಬಾ ಬಾ ಕರೇಜ.
ಬಾ, ನಿನಗೆ ಕಾಯ್ತಿದ್ದೆ. ಏನಂತೆ ಸುದ್ದಿ?
ಊರಲ್ಲೆಲ್ಲ ತಲಗೊದ್ದು ಬರು ಒಂದೊಂದು ಮಾತಾಡ್ತಾರಪ್ಪ. ನನಗೇನೋ ಶಾನ್ಭೋಗ ಇದ್ರೆ ಒಳ್ಳೇದು ಅನಿಸ್ತದೆ. ಅಲ್ಲ, ಸರ್ಕಾರದಿಂದ ಏನಾದರೂ ಸವಲತ್ತು ಬಂದ್ರೆ ಶಾನ್ಭೋಗ್ನೇ ಅಲ್ವಾ ಕೊಡ್ಸೋದು?
ನೀನು ಸವಲತ್ತು ಸವಲತ್ತು ಅಂತ ಬಾಯ್ ಬಾಯ್ ಬಡ್ಕೋತಾ ಇರು. ಅಂತ ಸವಲತ್ತೇನಾದ್ರೂ ಬಂದ್ರೆ ಅಂತ ಅದನ್ನೆಲ್ಲ ಕೆಳಜಾತಿಯವ್ರಿಗೆ ಕೊಡ್ತಾನೆ ಆ ಶಾನ್ಭೋಗ. ಹೌದಜ್ಜ, ನೀನು ಮಾತಾಡೋದು ನೋಡಿದ್ರೆ ನಿನಗೂ ಏನೋ ಮೋಡಿ ಮಾಡಿರ್ಬೇಕು ಆ ಶಾನ್ಭೋಗ.
ಏ ಹಂಗಲ್ಲ ಕಣಸುಬ್ಬ, ಹೇಳಿ ಕೇಳಿ ನಮ್ಮೂರು ಮೊದಲೇ ಪುಂಡ್ರೂರು, ಬರೀ ಪೋಲಿ ಪೋಖ್ರಿಗಳೇ ಜಾಸ್ತಿ. ನಾವೀಗ ಈ ಶಾನ್ಭೋಗನ್ನ ಕೊಚ್ಚಾಕಿದ್ರೆ ಈ ಊರ ಆಳಕ್ಕೆ ಯಾವ ಶಾನ್ಭೋಗನ ಕೈಲೂ ಆಗಕ್ಕಿಲ್ಲ ಅಂತ ಸರ್ಕಾರದವರು ಒಂದು ಪೊಲೀಸ್ ಸ್ಟೇಷನ್ ತಂದು ಹಾಕ್ಬಿಡ್ತಾರೆ. ನಾಳೆ ಒಂದು ಕೆರಡಷ್ಟು ತೆರಿಗೆ ತೆಪ್ಪಬೇಕಾದವರು ನಾವೇ ಅಲ್ವಾ?
ಏ ಅಜ್ಜ, ನಾಳೆ ಮಾತು ನಾಳೆಗೆ. ಈಗೇನು ನೀನು ನಮ್ಮ ಪರ ಇರ್ತೀಯ ಇಲ್ಲ ಆ ಶಾನ್ಭೋಗ್ನ ಹಿಂದೆ ಹೋಗ್ತೀಯ ಅಷ್ಟೇಳು.
ಊರ್ನವ್ರನ್ನೆಲ್ಲ ಎದುರಾಕೊಂಡು ಬಾಳ ಕಾದಾತ ಇಲ್ಲಿ. ಸರಿ ನಡಿ, ನಾನು ನಿನ್ ಜೊತೆಗೆ ಬರ್ತೀನಿ. ಅದೇನ್ ತೀರ್ಮಾನ ತಗೊಳ್ತಿರೋ ತಗೊಳ್ಳಿ.
ಇನ್ನೇನು ತೀರ್ಮಾನ ಅಜ್ಜ, ಹೇಳ್ತೀನಿ ಕೇಳು. ನಾಳೆ ಆ ಶಾನ್ಭೋಗನ ಮನೆಗೆ ಹೋಗಿ ಅವನ್ನ ಕೊಚ್ಚಾಕೋದು ಅಷ್ಟೇ.
ಏನ್ ಬಿಸಿಲಪ್ಪ, ಛೇ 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 ಛೇ, ಅಬ್ಬಬ್ಬಾ. ಏ ಆಹಾ ಪರಮಾತ್ಮ, ಆಹಾ ಅಬ್ಬಾ, ಆಹಾ, ಏನ್ ತಣ್ಣಗಿದೆ ಅಪ್ಪ, ಏನ್ ತಣ್ಣಗಿದೆ.
ಹಾ, ಈ ಊರ್ ಬಿಸಿಲ್ನಾಗೆ ತಣ್ಣೀರ್ ಉಯ್ಕೊಂಡ್ರೆ ದೇಹ ತಂಪಾಗ್ತೈತೆ ಸೂರಪ್ಪ.
ಹಾ
ಆದ್ರೆ ಊರಲ್ಲಿ ಹತ್ಕೊಂಡು ಉರಿತದಲ್ಲ, ಅದಕ್ಕೆ ಎಲ್ಲಿಂದ ಮಳೆ ಸುರಿಸ್ತೀಯ?
ಹ್ಞೂ, ನನ್ ಕಿವಿಗೂ ವಿಷಯ ಬಿತ್ತು. ಮೂರ್ ದಿವಸದಿಂದ ಅವನಿಗೆ ಹೇಳಿ ಕಳಿಸ್ತಾ ಇದ್ದೀನಿ, ತಲೆ ತಪ್ಪಿಸ್ಕೊಂಡು ತಿರುಗ್ತಾವನೆ.
ಹಾ,
ನಾನು ಕೈಗೇನಾದ್ರೂ ಸಿಕ್ಬೇಕವನು, ಅವನ್ ತಲೆನ ತರ್ದಾಕ್ಬಿಡ್ತೇನೆ.
ಏ ನೀನೊಬ್ನೇ ಅವನ್ ತಲೆ ತೆಗಿ ಜೈಲ್ಗೆ ಹೋಗ್ತೀಯ? ಅವನ್ನ ಕರ್ಸಿ ಪಂಚಾಯತಿ ಮಾಡಬಾರ್ದ?
ಊರ್ ಶಾನುಭೋಗ್ತಿ ಅವಂದು, ಅವನೇನ್ ಕರೆಸಿ ಪಂಚಾಯತಿ ಮಾಡೋದು? ಇವನು ಆ ಸರ್ಕಾರ ಹೇಳ್ದಂಗೆ ಕೇಳೋದು. ನಮ್ಮ ಜನಕ್ಕಿಂತ ಅವನಿಗೆ ಆ ಮೇಲ ಆಫೀಸರ್ಗಳೇ ದೊಡ್ಡವರ ಕಾಣಿಸ್ತಾರೆ. ಅದೇನೋ ಅಂತಾರಲ್ಲ, ಮನೆಗ್ ಮಾರಿ ಊರಿಗೆ ಉಪಕಾರಿ ಅಂತ. ಇವನು ಅದನ್ನ ಸ್ವಲ್ಪ ಬದಲಾಯಿಸ್ಕೊಂಡಿದ್ದಾನೆ, ಊರಿಗೆ ಮಾರಿ ಸರ್ಕಾರಕ್ಕೆ ಉಪಕಾರಿ ಅಂತ.
ಅವನ ಹತ್ರ ಹಣ ಹೆಚ್ಚಾಗಿದ್ರೆ ಅವನೇ ತೆರಿಗೆ ಕಟ್ಲಿ, ಅದಕ್ಕೆ ಊರ್ ಮಂದಿನೆಲ್ಲ ಯಾಕೆ ಗೋಳವಿಕೋಬೇಕು ಅಂತೀನಿ. ಇದೆಲ್ಲ ಸರಿಗಿಲ್ಲ ಸೂರಪ್ಪ. ನಾಳೆನೆ ಗೌಡ್ರ ತಾವ ಮಾತಾಡೋಣ. ಊರ್ನಾಗೆ ಅವನಿರ್ಬೇಕು ಇಲ್ಲ ನಾವಿರ್ಬೇಕು, ಏನಂತೀಯ?
ಹ್ಮ್, ನೀ ಹಿಂಗೆ ಅನ್ಕಂತ ಕೂತ್ಕೋ. ಗೌಡ್ರು ಅದೇನನ್ನ ತೀರ್ಮಾನ ಕೊಡ್ಲಿ, ಅವನ್ ನನ್ನ ಕೈಗೆ ಸಿಕ್ಬೇಕು, ಅವನ್ ತಲೆ ಕಡ್ದು ಹಾಕದೆ ಸಯ್ಯ.
ಏನ್ ಮಾಡ್ತೀಯ ಮಾಡ್.
ಈ ಸಕೆ ತಡಿಯಕ್ಕಾಗೋದಿಲ್ಲ, ಅದೇನ್ ಸಕೆನೋ ತೆರಿಗೆ.
ಸಾಕಪ್ಪ ಸಾಕು ಈ ಶಾನ್ಬೋಕೆ. ನನಗೆ ಈ ಶಾನ್ಬೋಕೆ ಬೇಡ ಅಂದರೆ ಸರ್ಕಾರ ಬಿಡಲ್ಲ. ನೀವೇ ಸೈ ಪುಂಡ್ರಿಗೆ ಅಂತ ದುಂಬಾಲ್ ಬಿದ್ದಿದ್ದಾರೆ. ಇಬ್ಬರನ್ನು ಏಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ನನ್ನ ಈ ಜನ್ಮ ಮೂರಾ ಪಟ್ಟೆ ಆಗೋಗುತ್ತಲ್ಲ. ಬೇಕಿತ್ತ ಈ ಶಾನ್ಬೋಕೆ ನನಗೆ?
ಹಂಗಂದ್ರೆ ಹೆಂಗೆ? ಈ ಕೆಲಸ ಸಂಭಾಳ್ಸಕ್ ನೀವೇ ಸರಿ ಅಂತ ತಾನೇ ನಿಮ್ಮ ಪಟ್ಟ ಕಟ್ಟಿರೋದು. ಈಗ ನೀವೇ ಹಿಂದ್ಗಾಲ್ ಹಾಕಿದ್ರೆ ನೀವೇನು ಹೆದರಬೇಡಿ. ಆ ನಮ್ಮ ತಾಯಿ ಬನಶಂಕರಮ್ಮ ನಿಮ್ಮನ್ನು ಕಾಪಾಡ್ತಾಳೆ.
ನಮ್ಮ ಆಳ್ತನ ಸುದ್ದಿ ನಿನಗಿನ್ನೂ ತಿಳಿದಿಲ್ಲ. ಊರವರೆಲ್ಲ ಸೇರ್ಕೊಂಡು ಗೌಡ್ರ ಮನೇಲಿ ಮಾತಾಡ್ಕೊಂಡು ತೀರ್ಮಾನ ತಗೊಂಡವ್ರಂತೆ. ನಾಳೆ ಬನದ ಹುಣ್ಣಿಮೆ, ನಾನು ಮನೇಲೇ ಇರ್ತೀನಿ ಅಂತ ಮಾಡಿಕೊಂಡು ಎಲ್ಲರೂ ಸೇರ್ಕೊಂಡು ಬಂದು ನನ್ನ ಕೊಚ್ಚಾಕ್ಬೇಕು ಅಂತ ಮಾಡೋರಂತೆ.
ಅಯ್ಯೋ ನನ್ನ ತಾಯಿ, ನಿಮ್ಮ ಜೀವಕ್ಕೆ ಸಂಸ್ಕಾರ ತಂದವರ ಇವರು. ನೋಡಿ, ನೀವು ಹೆದರ್ಕೋಬೇಡಿ. ನಾಳೆ ನಾನು ಹೇಳ್ದಂಗೆ ಮಾಡಿ. ಆ ನಮ್ಮವ್ವ ಇಟ್ಟಂಗಾಗ್ಲಿ.
ಅದೇನಾಗುತ್ತೋ ನೋಡೇ ಬಿಡೋಣ. ಊರವರೆಲ್ಲ ಸೇರಿ ನನ್ನ ತಲೆ ತೆಗಿಯೋಕೆ ಮುಂಚೆ ನಾನು ಒಂದಿಬ್ರು ತಲೆ ತೆಗೆದೇ ಹೋಗ್ತೀನಿ.
ಛೇ ಛೇ, ಯಾಕಂಗೆ ಕೆಟ್ಟ ಮಾತಾಡ್ತೀರಿ? ಎಷ್ಟು ದಿನ ಊರಿಗೆ ಧರ್ಮರಾಯನಂಗಿದ್ದವ್ರು ನೀವು, ನಾಳೆ ದುಶ್ಯಾಸನ ಆಗ್ತೀರಾ? ಬೇಡ, ಈ ಊರ್ನ ಕುರುಕ್ಷೇತ್ರ ಮಾಡಬೇಡಿ. ನಾಳೆ ಹೆಂಗಾದ್ರಾಗ್ಲಿ. ಬನ್ನಿ, ಊಟ ಮಾಡಿ ಮಲ್ಕೊಳ್ಳೋಣ. ತಾಯಿ, ನೀನೇ ಕಾಪಾಡಮ್ಮ. ಮಂಜ, ಏ ಏ ಮಂಜ, ಎದ್ದೇಳು. ನೋಡು, ಊರ್ನವರೆಲ್ಲ ಮಾತಾಡ್ಕೊಂಡು ನಮ್ಮನೆಗೆ ಬರ್ತಾರಂತೆ. ನೀನು ಹೋಗಿ ದಾರಿಯಲ್ಲಿ ನಿಂತ್ಕೊಂಡು ಅವ್ರು ಬರೋಕ್ಕಿಂತ ಮುಂಚೆ ನಂಗೆ ಬಂದು ತಿಳಿಸು. ಹಾಂ, ಹೋಗು. ದೇವ್ರೆ ಕಾಪಾಡಪ್ಪ. ಇವತ್ತಿನ ಕಷ್ಟದಿಂದ ಪಾರ್ ಮಾಡಿದ್ರೆ ತುಪ್ಪ ದೀಪ ಹಚ್ತೀನಿ.
ಬಂದೆ ಬಂದೆ ಮಚ್ಚು ಮಚ್ಚು ಮಸಿತಾ ಇದ್ದೆ, ಒಳಗೆ ಒಂದಾಟಿಗೆ ಎರಡು.
ಏನ ಮಾಡ್ತಾ ಇದ್ದೆ?
ಅವ್ವ ಅವ್ವ ಎಲ್ಲ ನಮ್ಮನೆ ಕಡೆನೇ ಬರ್ತಾರೆ. ಮಚ್ಚು ಕೋಲು ಕುಡ್ಕೊಂಡು ದೊಣ್ಣೆ ಎಲ್ಲ ಹಿಡ್ಕೊಂಡ್ ಬರ್ತಾವ್ರೆ.
ಹೌದಾ, ಸರಿ ಹೋಗು. ನಾನು ಹೇಳಿದ್ದೆಲ್ಲ ಹೋಗಿ ಬೇಗ ಸಿದ್ಧ ಮಾಡು. ಹಾ, ಹಾಗೆ ಶಾನ್ ಬೋಗರ್ಗೆ ದೇವ್ರ ಕೋಣೆ ಬಿಟ್ಟು ಬರಬೇಡ ಅಂತ ಹೇಳು.
ಇದ್ಯಾಕೆ ಇಷ್ಟು ಬೇಗ ನೀರ್ಗೊಂಟಿದ್ದೀರಾ? ಕೆಲಸ ಎಲ್ಲ ಆದ್ಮೇಲೆ ನಾನು ತಂದಾಕ್ತೀನಿ ಬಿಡಿ.
ನಿಂಗೇನು ಗೊತ್ತಾಗತ್ ಬಿಡು.
ಎಲ್ಲಮ್ಮ ನಿನ್ ಗಂಡ ಶಾನ್ಭೋಗ?
ನೆನ್ನೆ ಹೋದವ್ರು ಇನ್ನೂ ಬಂದೇ ಇಲ್ಲ. ಇವತ್ತು ಹುಣ್ಮೆ ಅಲ್ವಾ, ಬಂದೇ ಬರ್ತಾರೆ. ಬನ್ನಿ, ಒಳಗೆ ಬನ್ನಿ. ಏನು ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟಿವ್ರಿ? ಹಾ, ಏನೋ ಊರ್ ವಿಷಯನೋ ಏನೋ. ಬನ್ನಿ ಬನ್ನಿ, ಒಳಗೆ ಬನ್ನಿ. ಏ ಗೌರ, ಮಂದಲ್ಗೆ ತತ್ತಾರೆ, ನೀವು ಒಳಗೆ ಬನ್ನಿ. ನೀರ್ಗೇನು ಆಮೇಲೆ ಹೋದ್ರಾಯ್ತು. ಬನ್ನಿ ಗೌಡ್ರೆ, ಬಾ ಬಾ ಕರಿಯಣ್ಣ. ಅಯ್ಯೋ, ಯಾಕೆಲ್ಲ ಅಲ್ಲೇ ನಿಂತ್ಬಿಟ್ಟಿದ್ದೀರಿ? ಬನ್ನಿ, ಒಳಗೆ ಬನ್ನಿ.
ಕೋಲು ಮಚ್ಚೆಲ್ಲ ತಗೊಂಡೋಗೋದ್ ಬೇಡ.
ತಗೋ ತಗೋ ತಗೋ, ಬನ್ರಿ ಬನ್ರಿ. ಕೊಡವ.
ಹಾ ಕೊಡು, ಸ್ವಲ್ಪ ಆ ಕಡೆ. ಏನ್ ಸೆಕೆ.
ನೋಡು, ಒಂದ್ ತಟ್ಟೆಯಲ್ಲಿ ಹುರ್ಗಾಳು, ಇನ್ನೊಂದು ತಟ್ಟೆಯಲ್ಲಿ ಬಾಳೆಹಣ್ಣು ತಗೊಂಬ. ಊರ್ ಜನ ಎಲ್ಲ ಬಂದವ್ರೆ.
ಹ್ಮ್ ಮಾತ್ರ ಬಂದ್ರು. ಹಾ
ಅವ್ರ ಗಂಟೆ ಇನ್ನೊಂದ್ ಎರಡು ಗಂಟೆಯಲ್ಲಿ ಬಂದ್ಬಿಡ್ಬೋದು.
ಹ್ಮ್
ತಗೊಳ್ಳಿ, ಬಾಯಿ ಆಡಿಸ್ತಾ ಇರಿ. ಬಿಸಿಲಿಂದಾಗೆ ಬೇರೆ. ಏ ಗೌರ, ಬೀಸಂಕೆಗಳು ತಂದ್ಕೊಡೆ. ತಗೊಳ್ಳಿ. ಅಯ್ಯೋ, ಹೊರಗಡೆನೆ ಯಾಕೆ ಕೂತಿಯಪ್ಪ? ಬಾ, ಅಲ್ಲಿ ಬಿಸಿಲು ಜಾಸ್ತಿ. ಹಾ, ಒಳಗ್ ಬಾ. ಏನ್ ಸೂರಪ್ಪ, ನಿನ್ ಹೆಂಡತಿ ತವರಿಂದ ಬಂದ್ಲಾ?
ಬಂದ್ಲು.
ಎಷ್ಟನೇ ಹೆರಿಗೆನೋ?
ಮೂರನೇದು
ಎಂಥ ಮಗು?
ಹೆಣ್ಮಗು.
ಮೂರನೇದು ಹೆಣ್ಣಾಯ್ತಾ? ಹೋಗ್ಲಿ ಬಿಡು, ನಾಲ್ಕನೇದಾದ್ರೂ ಗಂಡಾಗ್ಲಿ ಅಂತ ದೇವ್ರನ್ನ ಹರಸ್ಕೊ. ಹಾ, ನಿನ್ ಹೆಂಡತಿ ಊರಿಗೆ ಬಂದ್ಮೇಲೆ ಮನೆಗೆ ಕಳ್ಸೋ. ನಮ್ಮ ಅತ್ತೆ ಸೀರೆಗಳು, ಆ ಮಕ್ಳ ಬಟ್ಟೆಗಳು ಇವೆ, ಕೊಟ್ಟು ಕಳಿಸ್ತೀನಿ.
ಯಾಕೆ ಸುಮ್ಮನೆ ಕುಂತ್ರಿ? ತಗೊಳ್ಳಿ. ಹೊರಗಾಳ್ಗೇನು ಖಾರ ಜಾಸ್ತಿ ಹಾಕಿಲ್ಲ. ಹಾ ಗೌರ, ಎಲ್ರಿಗೂ ನಿಂಬೆಹಣ್ಣು ಪಾನಕ ಮಾಡ್ಕೊಂಬಾ.
ಆಗ್ಲಿ ಅದಕ್ಕೆ.
ಬೆಲ್ಲ ಬೇಡ, ಸಕ್ಕರೆನೇ ಹಾಕು. ಅಯ್ಯೋ, ಆಗ್ಲೇ ಸೂರ್ಯ ನೆತ್ತಿ ಮೇಲೆ ಎರ್ತಾ ಬಂತು, ಇನ್ನೂ ಬರ್ಲಿಲ್ವಲ್ಲ ಇವರು. ಲೇ ಮಂಜ, ಎಲ್ರಿಗೂ ಪಾನಕ ಕೊಟ್ಟು ಊರ್ ಬಾಗ್ಲತ್ರ ಹೋಗಿ ಯಜಮಾನ್ರು ಬರ್ತಾವ್ರ ನೋಡ್ಕೊಂಬಾ. ಗೌಡ್ರೆ, ನಿಮ್ ಮಗ ಪೇಟೆಲ್ ಹೆಂಗ್ ಓದ್ತಿದ್ದಾನೆ? ನೀವು ಸ್ವಲ್ಪ ಪೇಟೆಗೆ ಹೋಗಿ ಬಂದ್ ಮಾಡಿ, ಪೇಟೆಗೆ ಬಿದ್ದ ಮಕ್ಕಳು ಕೆಟ್ಟೋಗ್ತಾವಂತೆ.
ಇಲ್ಲ ಕಣ್ರವ, ಚೆನ್ನಾಗಿ ಓದ್ತಾವನೆ. ಶಾನ್ ಬೋಗ್ರು ಎಲ್ಲೋಗ್ಯಾರವ?
ನಿಮ್ಗೆ ಗೊತ್ತಲ್ಲಪ್ಪ, ಶಾನ್ ಬೊಕ್ಕೆ ಉಸಾಬ್ರಿ. ಅದೇನೋ ಕೆಲಸ ಇತ್ತು ಅಂತ ಸಾಹೇಬ್ರು ಹೇಳ್ ಕಳ್ಸಿದ್ರು, ನೆನ್ನೆನೆ ಹೋದ್ರು. ಎಷ್ಟೇ ಕೆಲಸ ಇದ್ರು ರಾತ್ರಿಗೆ ಬಂದ್ಬಿಡ್ತೀನಿ, ನಾಳೆ ಹಬ್ಬ ಅಲ್ವಾ ಅಂತ. ಊಟದ ಹೊತ್ತಾದ್ರೂ ಬರ್ಲಿಲ್ವೇ? ಅಯ್ಯೋ, ಮರ್ತೇ ಬಿಟ್ಟಿದ್ದೆ ನೋಡಿ. ಹಬ್ಬದ ದಿನ ನೀವೆಲ್ಲ ನಮ್ಮನೆಗೆ ದೇವ್ರು ಬಂದಾಗ ಬಂದಿದ್ದೀರಿ. ನಾವೇ ಬಂದು ಕರೆದಿದ್ರು ಎಲ್ರು ಬರ್ತಿದ್ರೋ ಇಲ್ವೋ. ಹೆಂಗೂ ಎಲ್ಲ ಬಂದಿದ್ದೀರಿ, ಕೈಕಾಲು ತೊಳ್ಕೊಳ್ಳಿ. ಹಬ್ಬದಡ್ಗೆ ಒಬ್ಬಟ್ಟು ಮಾಡಿದ್ದೀನಿ, ಎಲ್ಲರೂ ಇಲ್ಲೇ ಊಟ ಮಾಡಿವ್ರಂತೆ.
ನೀ ಒಳ್ಳೆ ಮಾತು ಹೇಳ್ದೆ ಬಿಡವ. ನಮ್ಮನೇಲಿ ಹಬ್ಬ ಇಲ್ವಾ? ನಮ್ಮ ಹೆಂಡ್ರು ಮಕ್ಕಳು ಕಾಯ್ತಾ ಇರ್ತಾರೆ.
ನಿಮ್ಮನೆ ಊಟ ರಾತ್ರಿ ಮಾಡಿದ್ರಾಯ್ತು. ಅವ್ರನ್ನ ಕಾಣಕ್ಕೆ ಅಂತ ಬಂದಿದ್ದೀರಿ, ನೀವು ಊಟ ಮಾಡದೆ ಹಾಗೆ ಹೋಗಿದ್ದೀರಿ ಅಂತ ಅವ್ರಿಗೆ ಗೊತ್ತಾದ್ರೆ ನನ್ ಗ್ರಾಚಾರ ಬಿಡಿಸ್ಬಿಡ್ತಾರಷ್ಟೇ.
ನೀವೆಲ್ಲವ ಊಟ ಮಾಡಂಗಿದ್ರೆ ಮಾಡಿ, ನಾನು ಮನೆಗೆ ಹೋಗ್ತೀನಿ.
ಅದೆಲ್ಲ ಆಗಲ್ಲ, ನೀವು ಊಟ ಮಾಡದೆ ಹಾಗೆ ಹೋದ್ರೆ ನನ್ನಾಣೆ, ನಮ್ಮ ಮನೆ ದೇವರು ಬನಶಂಕರಮ್ಮನ ಮೇಲೆ ಆಣೆ.
ಇದು ಒಳ್ಳೆ ಇಕ್ಕಟ್ಟಿಗೆ ಸಿಕ್ಕಿಸ್ತೀಯಲ್ಲವ ನೀನು. ನಾವೇನೋ ವ್ಯವಹಾರ ಮಾತಾಡ್ಬೇಕು ಅಂತ ಬಂದ್ರೆ ನೀನ್ ನಮ್ ಕೈ ಕಟ್ಟಾಕ್ತೀಯಲ್ಲ.
ಗೌರ, ಎಲ್ರಿಗೂ ಎಲೆ ತಂದು ಹಾಕು. ವ್ಯವಹಾರ ಏನು, ಊಟ ಆದ್ಮೇಲೂ ಮಾಡ್ಬೋದು. ಹೊಟ್ಟೆಗೆ ಹಬ್ಬದೂಟ ಬಿದ್ಮೇಲೆ ನಾಲ್ಕು ಮಾತು ಜಾಸ್ತಿನೇ ಆಡ್ಬೋದು. ಮುಂದಕ್ಕೆ ಏನ್ ಮಾತು ಬೇಡ. ಹ್ಮ್, ಹೇಳಿ ಹೇಳಿ, ಎಲ್ಲ ಊಟಕ್ಕೆ ಹೇಳಿ.
ಅವ ಅವ ಇದೊಳ್ಳೆ ಪೇಚಾಟಕ್ಕೆ ಹಿಡ್ಕತ್ತಲ್ಲಪ್ಪ.
ಸಾಕು ಸಾಕು, ಬಿಸಿ ಜಾಸ್ತಿ. ಹ್ಮ್
ಸಾಕು ಸಾಕಂತ ನಿಧಾನಕ್ಕೆ ಊಟ ಮಾಡಿ.
ಆಗಲ್ರವ.
ಅವಸರ ಬೇಡ, ನಿಧಾನ.
ಹಾ ಆಯ್ತಮ್ಮ ಆಯ್ತಮ್ಮ.
ಗೌರ ಇಲ್ಲ ಹಾಕಮ್ಮ.
ಅವರೇ ಉಪ್ಪಿನ ತಗೊಂಡ್ರು.
ಏ ಮಂಜ, ಒಬ್ಬಟ್ಟು ತಗೊಂಬಾರೋ.
ಹ್ಮ್ ಜೀವ ತೃಪ್ತಿ ಆಯ್ತು ಕಣವ.
ನಡುಮನೆಗೆ ಬಂದು ಎಲೆ ಅಡಿಕೆ ಹಾಕೊಳ್ಳಿ.
ಆಯ್ತ್ರವ.
ನಾವೆಲ್ಲ ಇಲ್ಲಿ ಬಂದದ್ದು ಆ ಶಾನ್ ಭೋಗ್ರನ್ನ ಕೊಚ್ಚಾಕಕ್ಕೆ. ಆದ್ರೆ ಆ ಮಹಾರಾಯ್ತಿ ನಮ್ಮ ಮೇಲೆ ಅನ್ನದ ಋಣ ಹಾಕ್ಬಿಟ್ಟು ನಮ್ಮನ್ನು ಕಟ್ ಹಾಕ್ಬಿಟ್ಲಲ್ಲ. ಅನ್ನ ಇಟ್ಟು ಮನೆಗಂತೂ ಎರಡು ಬಗೆಬಾರ್ದು. ನಾನಂತೂ ಆ ಶಾನ್ ಭೋಗನ್ ಮುಟ್ಟಾಕಿಲ್ಲ. ನೀವೆಲ್ಲ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ನಾನು ಆವತ್ತಿಂದಾನ ಬಡ್ಕತಾನೇ ಇದ್ದೀನಿ. ಅಲ್ಲಪ್ಪ, ಸರ್ಕಾರದವರು ಸ್ಯಾನ್ ಭೋಗನ್ಗೆ ಸುಂಕ ವಸೂಲಿ ಮಾಡುವಂತ ತಾಕೀತ್ ಮಾಡಿದ್ರೆ ಅವ್ನು ಮಾಡದೇ ಇರೋಕ್ಕಾಗ್ತದ? ನಿಮ್ಮ ಮಾತನ್ನೆಲ್ಲ ಕೇಳ್ಕೊಂಡು ನಾನು ಅವನ್ ಹೊಡೆಯಕ್ಕೆ ಬಂದಿದ್ನಲ್ಲ, ಮೊದಲು ನನ್ನ ಬುದ್ಧಿ ಹೊಡ್ಕೋಬೇಕು ನಾನು.
ಬೆಳಗ್ಗೆ ಇದ್ದ ಮನಸ್ಸು ಈಗಿಲ್ಲ ಕಣ್ರಪ್ಪ. ನಾನು ಬೇಗ ಮನೆಗೆ ಹೋಗ್ಬೇಕು, ದನ ಕರ ಅಟ್ಟಿಗೆ ಬರ್ತವೆ. ನಾ ಇನ್ನು ಬರ್ತೀನಿ.
ನಾಳೆಯಿಂದ ಗದ್ದೆ ಕೆಲಸ ಬೇರೆ ಐತೆ.
ಹ್ಮ್
ನನಗೂ ಇನ್ನೊಂದು ತಿಂಗಳು ಬಿಡುವಿರಾಕಿಲ್ಲ. ಅದೇನ್ ತೀರ್ಮಾನ ತಗಂತೀರಾ ನೀವೇ ತಗೊಳ್ಳಿ. ನಾನೇನ್ ಬರ್ತೀನಿ, ಬರ್ಲಾ?
ಅಣ್ಣ, ನಾನು ಬರ್ತೀನಣ್ಣ.
ಹಾ, ಹೊಡ್ ಬಾ.
ಕರಿಯಣ್ಣ, ಯಾಕೋ ಅವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ನೀವು ಬಂದ ವಿಷಯ ಅವ್ರಿಗೆ ಹೇಳಿ, ಅವ್ರು ಬಂದ ತಕ್ಷಣ ನಿಮ್ಗೆ ಹೇಳಿ ಕಳಿಸ್ತೀನಿ.
ಅವ್ವ, ಇವತ್ತು ನಿಮ್ ಗಂಡನ್ನ ನೀವು ಬದುಕಿಸ್ಕೊಂಬಿಟ್ರಿ. ನಿಮ್ ತಾಳಿ ಪುಣ್ಯ ಚೆನ್ನಾಗಿತ್ತು. ನಾವು ಆ ಶಾನ್ ಭೋಗಪ್ಪನ್ನ ಕೊಚ್ಚಾಕ್ಬೇಕು ಅಂತ ಬಂದಿದ್ವಿ. ನೀವು ನಮಗೆ ಹಾಲು ತುಪ್ಪ ಇಟ್ಟು ನಿಮ್ಮ ಅನ್ನದ ಋಣದಲ್ಲಿ ನಮ್ಮನ್ನ ಕೊಂದಾಕ್ಬಿಟ್ರಿ.
ಏನೋಪ್ಪ, ಸರ್ಕಾರಿ ನೌಕರಿನೇ ಕೆಟ್ಟದ್ದು. ಹಿಂದೆ ಕೆರೆ ಮುಂದೆ ಬಾವಿ. ನಿಮ್ ಕಡೆ ಸೇರಿದ್ರೆ ಏ ಎಳ್ಕೊಂಬರ್ರೋ ಶಾನ್ ಬೋಗ್ರನ್ನ ಅಂತ ಸುಬೇದಾರ್ ಅಂತಾರೆ. ಅವ್ರಿಗೆ ಸಹಾಯ ಮಾಡಿದ್ರೆ ಏ ನಡೀರೋ ಶಾನ್ ಬೋಗ್ರು ತಲೆ ಹೊಡಿಯೋಣ ಅಂತ ನೀವಂತೀರಿ. ಶಾನ್ ಬೋಗ್ರಿಲ್ದೆ ಒಂದ್ಗಳಿಗೇನು ನಡೆಯೋಂಗಿಲ್ಲ. ಅವರು ನಿಮಗೂ ಬೇಕು, ಸರ್ಕಾರಕ್ಕೂ ಬೇಕು. ಸರ್ಕಾರದ ಕೆಲಸ ಹುಟ್ಟೋದು, ನಡೆಯೋದು, ಮುಗಿಯೋದು ಎಲ್ಲ ಅವರಿಂದಲೇ. ಇಷ್ಟಾದ್ರೂ ಅವ್ರು ಮಾತ್ರ ಯಾವಾಗ್ಲೋ ಏನೋ ಅಂತ ಜೀವನ ಎಡ್ಗೈಲಿಟ್ಕೊಂಡೇ ಕೆಲಸ ಮಾಡ್ಬೇಕು. ಇಷ್ಟಾದ್ರೂ ಶಾನ್ ಬೋಗ್ರು ನಮ್ಮನ್ ಸುಲ್ಕೊಂಡ್ ತಿಂತಿದಾರಪ್ಪೋ ಅನ್ನೋ ದೂರ್ ಮಾತ್ರ ತಪ್ಪೋಂಗಿಲ್ಲ. ನಿಮ್ಮನ್ ಸುಲ್ಕೊಂಡ್ ತಿಂದು ನಮ್ಮನೆ ಮೇಲೆ ಕಟ್ಸಿರೋ ಬಂಗಾರದ ಕಳ್ಶ ನೀವೇ ನೋಡ್ತಿದ್ದೀರಲ್ಲ. ನಮ್ಗೇನೋ ನಿಮ್ಮೇಲೆ ಹೊಟ್ಟೆ ಕಿಚ್ಚೇನಪ್ಪ. ಚಂದ್ರೇಗೌಡ್ರಾಗ್ಲಿ, ಕರಿಯಣ್ಣ ಆಗ್ಲಿ, ಸೂರಪ್ಪ ಆಗ್ಲಿ ಬೇರೆನೆ, ನಮ್ಮನೇಲಿ ಹುಟ್ಲಿಲ್ಲ ಅಷ್ಟೇ. ನೀವೆಲ್ಲರೂ ನಮ್ಮ ಅಣ್ಣ ತಮ್ಮಂದ್ರೆ. ಇನ್ನು ಅನ್ನದ ಋಣ ಅಂದ್ರಿ, ನೀವೆಲ್ಲ ನನ್ನ ಅಣ್ಣ ತಮ್ಮಂದ್ರಾದ್ಮೇಲೆ ಅನ್ನಕ್ಕೇನ್ ಕಮ್ಮಿ? ನಾನೇನಾದ್ರೂ ನಿಮ್ಮನೆಗೆ ಬಂದ್ರೆ ಒಂತು ತನ್ನ ಹಾಕಲ್ವೇ? ಒಬ್ಬೊಬ್ರು ನನ್ನ ಹೊಟ್ಟೆ ಬಿರಿಯೋಷ್ಟು ಊಟಕ್ಕೆ ಬಡಿಸ್ತೀರಲ್ವಾ?
ಹೌದ್ ಕಣವ, ನಮ್ಗೇನೋ ಬುದ್ಧಿ ಕೆಟ್ಟಿತ್ತು, ನಾವ್ ಹಂಗ್ ಮಾಡ್ಬೇಕು ಅಂತ ಬಂದ್ವಿ. ಆದ್ರೆ ನಾನ್ ಬದುಕಿರೋ ಗಂಟ ಶಾನ್ ಭೋಗಪ್ಪನ್ ಒಂದು ಕೂದಲು ಅಲ್ಲಾಡಕ್ ಬಿಡಕ್ಕಿಲ್ಲ. ಅವ್ರೇನ್ ತೀರ್ಮಾನ ತಗೋತಾರೋ ತಗೊಳ್ಳಿ.
ಆದರೆ ಶಾನುಭೋಗನ ಜೀವ ಅವ್ರನ್ನ ಕೈ ಹಿಡಿದಂಥ ಧರ್ಮಪತ್ನಿ ಒಳಗೆ ನಿಜವಾಗಲೂ ಇಲ್ಲಿ ಕೃಷ್ಣಶಾಸ್ತ್ರಿಗಳು ತೋರಿಸಿರೋದು ಧರ್ಮಪತ್ನಿ ಅನ್ನೋ ಹೆಸರನ್ನ, ಧರ್ಮ ಅಂದರೆ ಡ್ಯೂಟಿ ಅಂತ, ಕೆಲಸ ಅಂತ. ಧರ್ಮ ಅಂದರೆ ಅನೇಕ ಅರ್ಥಗಳಿದೆ. ಧರ್ಮ ಅಂದರೆ ನ್ಯಾಯ ಅಂತ ಹೇಳ್ತಾರೆ, ಧರ್ಮ ಅಂದರೆ ದಾನ ಧರ್ಮ ಮಾಡೋದು ಧರ್ಮ ಅಂತಾರೆ. ಭಗವದ್ಗೀತೆ ಒಳಗೆ ಧರ್ಮ ಅನ್ನೋದನ್ನು ಕೃಷ್ಣ ಕರ್ತವ್ಯ ಅನ್ನೋ ದೃಷ್ಟಿಯಲ್ಲಿ ಹೇಳ್ತಾನೆ. ಹಾಗೆ ಕರ್ತವ್ಯವನ್ನು ಪರಿಪಾಲನೆ ಮಾಡುವಂಥ ಯಜಮಾನರ ಜೀವವನ್ನು, ಮಾನವನ್ನ, ಮರ್ಯಾದೆಯನ್ನು ಉಳಿಸುವಂತಹದ್ದು ಧರ್ಮಪತ್ನಿಯ ಕೆಲಸ ಆಗುತ್ತೆ. ಅಲ್ಲಿ ಶಾನುಭೋಗರ ಹೆಂಡತಿ ಅಸಾಧ್ಯವಾಗಿ ನಡ್ಕೊಂಡಿದ್ದಾರೆ. ಅಸಾಧ್ಯ. ಇದನ್ನ ಬಹಳ ಸರಳವಾಗಿ ತೋರಿಸಿದ್ದಾರೆ. ಅದನ್ನ ನೋಡಿದ್ರೆ ಸಹಜವಾಗಿ ಕಾಣುತ್ತೆ. ಆದರೆ ಆ ಆ ತಾಯಿ, ಆ ಮಹಾತಾಯಿಯ ಹೆಂಗಸಿನ ಮೇಲೆ ನಮ್ಮ ಕಥೆ ಓದಿ ಮುಗಿದ ಮೇಲೆ ಬರೋ ಗೌರವ ಇದೆ ನೋಡಿ, ಅದು ನಮ್ಮ ದೇಶದ ನಾರಿಯರು ಅನ್ನೋದನ್ನು ತೋರಿಸ್ಬೇಕು ಅಂತ ಕೃಷ್ಣಶಾಸ್ತ್ರಿಗಳ ಧ್ಯೇಯ ಅಂತ ನನಗನ್ಸುತ್ತೆ. ಒಂದು ಸಣ್ಣ ಉದಾಹರಣೆ ಸಾಕು ಒಬ್ಬ ವ್ಯಕ್ತಿನ ಮೇಲಕ್ಕೆ ತರೋದಕ್ಕೆ. ಆ ಅದು ಬಹಳ ಚೆನ್ನಾಗಿದೆ. ಅದಕ್ಕೆ ಕಥೆಗೂ ಶಾನುಭೋಗರ ಪುಣ್ಯ ಅಂತ ಹೇಳಿದ್ದಾರೆ. ಅವರು ಹೊಡೆಯೋಕೆ ಬಂದ್ರಲ್ಲ, ಅವರು ಅದನ್ನೇ ಸರಿಯಾಗಿ ಹೇಳ್ತಾರೆ, ಅದನ್ನು ನೀವು ಉಳಿಸ್ಕೊಂಡ್ರಿ ಅಂತ. ನಿಜವಾಗ್ಲೂ ಶಾನುಭೋಗರನ್ನ ಪೇಚಿನಿಂದ, ಕಷ್ಟದಿಂದ ಪಾರು ಮಾಡಿ ಅವ್ರನ್ನ ಬದುಕಿಸಿ ತನ್ನ ಮಂಗಳಸೂತ್ರದ ಭಾಗ್ಯವನ್ನು ಕಾಪಾಡಿಕೊಂಡಂಥ ಆ ಮಹಾತಾಯಿಗೆ ಎಷ್ಟೋ ವರ್ಷ ಆದಮೇಲೂ ಕೂಡ ಅದನ್ನು ಓದಿ ಈಗಲೂ ನಮಸ್ಕಾರ ಮಾಡೋಣ ಅನಿಸುತ್ತೆ.